ಯಾವ ಪ್ಯಾಟರ್ನ್, ಯಾವ ಡಿಸೈನ್ಸ್ ಬೇಕಾಗಿದೆ, ಅದರಲ್ಲಿ ಕಾನ್ಸೆಪ್ಟ್ ನಾನು ಶೋ ಮಾಡ್ತಾ ಇದ್ದೀನಿ. These ಕಾನ್ಸೆಪ್ಟ್ಗಳು ಸ್ಟಾರ್ಟಿಂಗ್ ಆಗುತ್ತೆ, ಅದನ್ನ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಸೆವೆಂಟಿ ಫೈವ್ ರುಪೀಸಿಂದ ಸ್ಟಾರ್ಟಿಂಗ್ ಇರುತ್ತೆ. ಆ ಥರ ಆರ್ಟಿಕಲ್ಗಳು ದೊಡ್ಡವ್ರ ಕಾನ್ಸೆಪ್ಟ್ ಮೇಲೆ ವೆರೈಟಿ ವೈಸ್ ಆರ್ಟಿಕಲ್ಗಳು ಇದ್ದಾವೆ. ಎಷ್ಟು ಡಿಸೈನ್, ಎಷ್ಟು ಕಾನ್ಸೆಪ್ಟ್, ಎಷ್ಟು ವೆರೈಟಿ, ಎಷ್ಟು ಆ ಥರ ವೆರೈಟಿ, ಆ ಥರ ಕಾನ್ಸೆಪ್ಟ್. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್, Ajit Zone Private ಲಿಮಿಟೆಡಿಂದ. ನೈಟೀಸ್ ಕಾನ್ಸೆಪ್ಟಲ್ಲಿ ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಏನು ಆರ್ಟಿಕಲ್ಗಳು ಬಂದಿದೆ, ರಿಯಾನ್ ಬೇಸ್ ಮೇಲೆ, ಕಾಟನ್ ಬೇಸ್ ಮೇಲೆ, ಯಾವ ಯಾವ ಫ್ಯಾಬ್ರಿಕ್ಸ್ ಬೇಕಾಗಿದೆ ನಿಮಗೆ, ಪರ್ಟಿಕ್ಯುಲರ್ಲಿ ಸೆಗ್ಮೆಂಟ್ ವೈಸ್ ಆರ್ಟಿಕಲ್ಗಳು ನಾನು ತಗೊಂಡು ಬಂದಿದ್ದೀನಿ. ಕಾಟನ್ ಬೇಸ್ ಮೇಲೆ ನೀವು ಬರ್ತೀರಾ ಅಲ್ಲ, ಕಾಟನಲ್ಲಿ ಮಲ್ಟಿಪಲ್ ಆರ್ಟಿಕಲ್ಗಳು ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಅಲ್ಲಿ ಅದರಲ್ಲಿ ನಿಮಗೆ ಡಾರ್ಕ್ ಚಾರ್ಟ್, ಲೈಟ್ ಚಾರ್ಟ್, ಯಾವ ಪ್ಯಾಟರ್ನ್, ಯಾವ ಡಿಸೈನ್ಸ್ ಬೇಕಾಗಿದೆ, ಅದರಲ್ಲಿ ಕಾನ್ಸೆಪ್ಟ್ ನಾನು ಶೋ ಮಾಡ್ತಾ ಇದ್ದೀನಿ. ಅಷ್ಟೊಂದು ವೆರೈಟಿ ಬರೀ ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ನಾನು ನೋಡ್ತಾ ಇದ್ದೀನಿ. ನಾನು ಏನು ಹೇಳ್ತಾ ಇದ್ದೀನಿ, ಒಂದು ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ, ಆ ಪ್ಯಾಟರ್ನ್ ಆ ಪ್ಯಾಟರ್ನಲ್ಲಿ ಕಲರ್ ಚಾರ್ಟ್ ಎಷ್ಟಿದ್ದಾವೆ, ಆ ಪ್ಯಾಟರ್ನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತು ಸಿಂಗಲ್ ಕಾನ್ಸೆಪ್ಟ್ ಸಿಂಗಲ್ ಪ್ಯಾಟರ್ನಲ್ಲಿ ನಿಮಗೆ ಕಲರ್ ಚಾರ್ಟ್ ಬೇಕಾಗಿದೆ, ಅಷ್ಟೊಂದು ಕಲರ್ ಚಾರ್ಟ್ ಸಿಂಗಲ್ ಡಿಸೈನ್ಸಲ್ಲಿ ಅವೈಲೇಬಲ್ ಇದ್ದಾವೆ. ಮತ್ತು ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ, ಅಜಿತ್ ಝೋನ್ದು ಕೆಪಾಸಿಟಿ ಏನಿದಾವೆ ಆ ಥರ ನೋಡಿ. ಎರಡು ಸಾವಿರ ಪ್ಲಸ್ ಸ್ಯಾಂಪ್ಲಿಂಗ್ ನಾನು ಬರೀ ನೈಟೀಸಲ್ಲಿ ಕೊಟ್ಟರೆ ನಿಮಗೆ ಹೆಂಗಿರುತ್ತೆ. ಅದೇ ಕಾನ್ಸೆಪ್ಟಲ್ಲಿ ನೀವು ಯಾವುದು ಪ್ರಾಡಕ್ಟ್ ತಗೊಳ್ತಾ ಇದ್ದೀರಾ, ವುಮನ್ಸ್ದು ಹನ್ನೆರಡು product, sari, suit, leggings leggings kurti, palazzo, blouse, dupatta ಎಲ್ಲ ಹೋಲ್ಸೇಲ್ ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ. ನಾನು ರೆಗ್ಯುಲರ್ ಹೇಳ್ತೀನಿ, ಎಪ್ಪತ್ತೈದು ರೂಪಾಯಿಂದ ನಮ್ಮ ಹತ್ರ ನೈಟೀಸ್ ಕಾನ್ಸೆಪ್ಟ್ಗಳು ಸ್ಟಾರ್ಟಿಂಗ್ ಆಗುತ್ತೆ. ಅದನ್ನು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಸೆವೆಂಟಿ ಫೈವ್ ರುಪೀಸಿಂದ ಸ್ಟಾರ್ಟಿಂಗ್ ಇರುತ್ತೆ. ಕಾನ್ಸೆಪ್ಟ್ ನೋಡಿ, ಡಿಸೈನ್ಸ್ಗಳು ನೋಡಿ, ವೆರೈಟಿ ನೋಡಿ, ಸ್ಲೀವ್ಸ್ ಆರ್ಟಿಕಲ್ಗಳು ನೋಡಿ, ಫ್ರೀಲಲ್ಲಿ concept, variety wise print, multiple ಕಾನ್ಸೆಪ್ಟಲ್ಲಿ button type ಆರ್ಟಿಕಲ್ಗಳು, ಯಾವ ಕಾನ್ಸೆಪ್ಟಲ್ಲಿ ನಿಮಗೆ ನೈಟೀಸಲ್ಲಿ ವೆರೈಟಿಗಳು ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಡಿಸೈನ್ಸ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ಆರ್ಟಿಕಲ್ಗಳು, ಡಿಸೈನ್ಸ್, ವೆರೈಟಿ ನಾನು ಶೋ ಮಾಡ್ತಾ ಇದ್ದೀನಿ ನಿಮಗೆ. ಆ ಥರ ಆರ್ಟಿಕಲ್ಗಳು ದೊಡ್ಡವ್ರ ಕಾನ್ಸೆಪ್ಟ್ ಮೇಲೆ ಯೂನಿಕಿಂದ ಯೂನಿಕ್ ಕಾನ್ಸೆಪ್ಟ್ಗಳು ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಸೂರತ್ ಬಂದು ಪರ್ಚೇಸಿಂಗ್ ಮಾಡ್ಬೋದು. ನಿಮಗೆ ಅದರಲ್ಲಿ ಟೂ ಪೀಸ್, ತ್ರೀ ಪೀಸ್ ಯಾವ ಕಾನ್ಸೆಪ್ಟ್ ಬೇಕಾಗಿದೆ, ನೀವು ಟೂ ಪೀಸ್ ತ್ರೀ ಪೀಸಲ್ಲಿ ಕಾನ್ಸೆಪ್ಟ್ ಕೇಳ್ತೀರಾ ಅಂದರೆ ಮಲ್ಟಿಪಲ್ ಆರ್ಟಿಕಲ್ಗಳು, ವೆರೈಟಿ ವೈಸ್ ಆರ್ಟಿಕಲ್ಗಳು ಇದ್ದಾವೆ. ಎಷ್ಟು ಡಿಸೈನ್, ಎಷ್ಟು ಕಾನ್ಸೆಪ್ಟ್, ಎಷ್ಟು ವೆರೈಟಿ, ಎಷ್ಟು ಪ್ಯಾಟರ್ನ್ಗಳು ಬೇಕಾಗಿದೆ ನಿಮಗೆ. ಸಿಂಗಲ್ ಫ್ಯಾನ್ಸಿ ಐಟಮ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಆ ಥರ ಲಾಂಗ್ ಕಾನ್ಸೆಪ್ಟಲ್ಲಿ ಟೂ ಪೀಸ್ ತ್ರೀ ಪೀಸ್ಗಳು ಅವೈಲೇಬಲ್ ಇದ್ದಾವೆ. ಶಾರ್ಟ್ ಕಾನ್ಸೆಪ್ಟಲ್ಲಿ ಆರ್ಟಿಕಲ್ಗಳು ಅವೈಲೇಬಲ್ ಇದ್ದಾವೆ. ಯಾವ ಪರ್ಟಿಕ್ಯುಲರ್ ಡಿಸೈನ್ಸ್ಗೆ ಹೋಗಬೇಕಾಗಿದೆ ಆ designs, colour chart, variety, optionable ಐಟಮ್ಗಳು Ajit Zone ಕೊಡ್ತಾರೆ. ಮಾರ್ಕೆಟಲ್ಲಿ ವಿದೌಟ್ ಸಿಗೋರು ಆರ್ಟಿಕಲ್ಗಳು ಅಜಿತ್ ಝೋನ್ ಕೊಡ್ತಾರೆ. ಯಾವುದು ಪ್ರಾಡಕ್ಟ್ ತಗೊಳ್ಳಿ, ಅಜಿತ್ ಝೋನ್ ಬೇಸಿಕ್ ಕಾನ್ ಕಾನ್ಸೆಪ್ಟ್ ಮೇಲೆ ಅಜಿತ್ ಝೋನ್ ಸೆಲ್ ಮಾಡಲ್ಲ. ಅಜಿತ್ ಝೋನ್ ಟ್ರೆಂಡ್ ಜೊತೆಗೆ ಹೋಗುತ್ತೆ. Ajit Zone concept wise variety ಕೊಡ್ತಾರೆ ನಿಮಗೆ. ಯಾರು ಕಸ್ಟಮರ್ಗಳು ಬರ್ತಾ ಇದ್ದಾರೆ, ಆ ಥರ ವೆರೈಟಿ, ಆ ಥರ concept, frill full frill gown type long ಕಾನ್ಸೆಪ್ಟಲ್ಲಿ ಅಷ್ಟೊಂದು ವೆರೈಟಿ ಡಿಸೈನ್ಸ್ಗಳು ನೋಡಿ, ಕಾನ್ಸೆಪ್ಟ್ಗಳು ನೋಡಿ, ಪ್ಯಾಟರ್ನ್ಗಳು ನೋಡಿ. ಮತ್ತು ಆದಮೇಲೆ ಆನ್ಲೈನ್ ಸರ್ಚ್ ಮಾಡಿ, ರಿಸರ್ಚ್ ಮಾಡಿ. ಬರೀ ಅಜಿತ್ ಝೋನ್ದು ಒಂದು ವೀಡಿಯೋ ನೋಡಿಬಿಟ್ಟು ನೀವು ಅಜಿತ್ ಝೋನಿಂದ ಪರ್ಚೇಸಿಂಗ್ ಇಲ್ಲ. ಅಜಿತ್ ಝೋನ್ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ನೀವು ಹತ್ತು ವೀಡಿಯೋ ನೋಡಿ, ಹತ್ತು ವೀಡಿಯೋ ಆದಮೇಲೆ ಕಮೆಂಟ್ ನೋಡಿ, ಲೈಕ್ಸ್ಗಳು ನೋಡಿ, ಸಬ್ಸ್ಕ್ರೈಬರ್ ಎಷ್ಟಿದಾವೆ ಅದು ನೋಡಿಬಿಟ್ಟು ಆ ಟ್ರಸ್ಟೇಬಲ್ ಯಾವ ಕಂಪ್ನಿ ಆಗುತ್ತೆ ನಿಮಗೆ, ಆ ಕಂಪ್ನಿಯಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ. ಯಾಕೆ ಅಜಿತ್ ಝೋನ್ ಅಷ್ಟೊಂದು ಮಾತುಗಳು ಯೂಟ್ಯೂಬಲ್ಲಿ ಯಾರೂ ಹೇಳಲ್ಲ, ಅದು ಬರೀ ಒಂದೇ ಬ್ರ್ಯಾಂಡ್ ಹೇಳ್ತಾರೆ, ಅಜಿತ್ ಝೋನ್. ಯಾಕೆ ಹೇಳ್ತಾರೆ ಅಂದರೆ ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ, ಟ್ರಸ್ಟೇಬಲ್ ಫ್ಯಾಕ್ಟ್ರಿ ಇದ್ದಾವೆ, ಟ್ರಸ್ಟೇಬಲ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬರ್ತಾ ಇದ್ದೀರಾ. ಅಷ್ಟೊಂದು ದೂರದಿಂದ ನೀವು ಸೂರತ್ಗೆ ಬರ್ತಾ ಇದ್ದೀರಾ. ಪಿಕಪ್ ಡ್ರಾಪ್ ಸರ್ವಿಸ್ ಎಲ್ಲ ಕೂಡ ಅವೈಲೇಬಲ್ ಇದ್ದಾವೆ ನಮ್ಮ ಕರ್ನಾಟಕ ಅವ್ರಿಗೆ. ಆರ್ಟಿಕಲ್ಗಳು ನೋಡಿ, ವೆರೈಟಿಗಳು ನೋಡಿ, ಕಾನ್ಸೆಪ್ಟ್ಗಳು ನೋಡಿ. ಮಾರ್ಕೆಟಲ್ಲಿ ವಿದೌಟ್ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಡಿಸೈನ್ಸ್ ಯಾರೂ ಸಿಗಲ್ಲ. ಅದೇ ಡಿಸೈನ್ಸ್ಗಳು ಅಜಿತ್ ಝೋನ್ ನಿಮಗೆ ಪ್ರೊವೈಡ್ ಮಾಡ್ತಾರೆ, ಅಜಿತ್ ಝೋನ್ ನಿಮಗೆ ಕೊಡ್ತಾರೆ. ಅಜಿತ್ ಝೋನಲ್ಲಿ ನೀವು ಟ್ಯಾಪ್ ಸಿಸ್ಟಮ್, ಬಿಲ್ಲಿಂಗ್, ಬಾರ್ಕೋಡಿಂಗ್ ಯಾವುದು ಕಾನ್ಸೆಪ್ಟ್, ನೀವು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಸಿಂಗಲ್ ಡಿಸೈನ್ಸಲ್ಲಿ ಡಬಲ್ ಡಬಲ್ ಬಾರ್ಕೋಡ್ ಕೂಡ ನಿಮಗೆ ಅವೈಲೇಬಲ್ ಸಿಗುತ್ತೆ. ಆ ಥರ ಕಾನ್ಸೆಪ್ಟ್ ನೋಡಿ, ಡಬಲ್ ಬಾರ್ಕೋಡ್ ಕಾನ್ಸೆಪ್ಟ್ ಮೇಲೆ ವೆರೈಟಿಗಳು, ಕಾನ್ಸೆಪ್ಟ್ಗಳು, ಡಿಸೈನ್ಸ್ಗಳು, ಯಾವ ಪ್ರಾಡಕ್ಟಲ್ಲಿ ಯಾವ ಫ್ಯಾಬ್ರಿಕ್ ಇದ್ದಾವೆ ಅಷ್ಟನ್ನು ಕೂಡ ಅಜಿತ್ ಝೋನಲ್ಲಿ ನಿಮಗೆ ಬಾರ್ಕೋಡಲ್ಲಿ ಬರೆದ್ಬಿಟ್ಟು ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ, ಅದಕ್ಕೇ. ಕಾನ್ಸೆಪ್ಟ್ ನೋಡಿಬಿಡಿ ನೀವು, ವೆರೈಟಿಗಳು ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ. ಒಂದು ರೀಲ್ ಇಲ್ಲ, ಎರಡು ರೀಲ್ ಇಲ್ಲ, ಹತ್ತು ಪ್ರಾಡಕ್ಟ್ ಡಿಸೈನ್ಸ್ಗಳು ನೋಡಿಬಿಟ್ಟು ಆಮೇಲೆ ಅಜಿತ್ ಝೋನಲ್ಲಿ ಬನ್ನಿ. ವೆರೈಟಿ ಏನೇನು ಕೊಡ್ತಾರೆ ಎಲ್ಲ ನಿಮಗೆ ಲಿಂಕಲ್ಲಿ ಕಾನ್ಸ್ ಕಾನ್ಸೆಪ್ಟ್ ಸಿಗ್ಬಿಡ್ತಾರೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.